ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹೊಸ ತಿರುವು ಪಡೆದುಕೊಂಡಿದೆ. ಭಾಗ್ಯ ಹಾಗೂ ತಾಂಡವಮ್ಮ ಕುಸುಮಾಳ ಪ್ಲಾನ್ ಫೇಲ್ ಆಗಿದ್ದು, ತಾಂಡವ್ ಹಾಗೂ ಶ್ರೇಷ್ಠ ಮನೆ ಮಂದಿ ವಿರುದ್ಧ ತಿರುಗಿ ನಿಂತಿದ್ದಾರೆ. ಮಗನನ್ನ ಸರಿಮಾಡಲು ಹೊರಟ ಕುಸುಮಾಗೆ ಆಘಾತ ಉಂಟಾಗಿದೆ. ತಾಂಡವ್ ಶ್ರೇಷ್ಠ ಜೊತೆ ಮನೆ ಬಿಟ್ಟು ಹೊರ ಬಂದಿದ್ದು, ಸ್ನೇಹಿತನ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾನೆ. ಜೊತೆಗೆ ತಾಂಡವ್ ಶ್ರೇಷ್ಠ ಭಾಗ್ಯಗೆ ಬುದ್ಧಿ ಕಲಿಸಲು ಪ್ಲಾನ್ ಮಾಡ್ತಾ ಇದ್ದಾರೆ. ಅವಳ ನೆಮ್ಮದಿ ಹಾಳು ಮಾಡಬೇಕು, ನನ್ಗೆ ಮಾಡಿರೋ ಅವಮಾನಕ್ಕೆ ಅವಳಿಗೆ ಸರಿಯಾದ ಶಿಕ್ಷೆ ಕೊಡಬೇಕು, ಅವಳು ಮನೆ ಬಿಟ್ಟು ರೋಡ್ ರೋಡ್ ಅಲಿಬೇಕು ಅಂತ ಸ್ಥಿತಿ ಬರಬೇಕು, ಇದೇ ನನ್ನ ಲೈಫ್ ಗೋಲ್ ಎಂದು ತಾಂಡವ್ ಹೇಳಿದ್ದಾನೆ. ಆಗ ನಾನು ನಿನ್ನ ಜೊತೆ ಇರ್ತೇನೆ ಎಂದು ಶ್ರೇಷ್ಠ ಸಮಾಧಾನ ಮಾಡ್ತಾಳೆ. ಇದರ ನಡುವೆ ಸಂಕ್ರಾಂತಿ ಹಬ್ಬದ ಸಂಭ್ರಮ ನಡೀತಾ ಇದೆ. ತಾಂಡವ್ ಶ್ರೇಷ್ಠ ಇಬ್ಬರು ಜೋರಾಗಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ತಾಂಡವ್ ಏಳುವ ಮುನ್ನವೇ ಶ್ರೇಷ್ಠ ಇದ್ದು ಕಾಫಿ ತರ್ತಾಳೆ. ಶ್ರೇಷ್ಠ ಇಷ್ಟೊಂದು ಬದಲಾಗಿದ್ದಾಳೆ ಎಂದು ತಾಂಡವ್ ಖುಷಿ ಆಗ್ತಾನೆ. ಈ ಕಾಫಿಯನ್ನ ನಿಜಕ್ಕೂ ನೀನೇ ಮಾಡಿದ್ದ ಎಂದು ಕೇಳ್ತಾನೆ. ಶ್ರೇಷ್ಠ ಹೌದು ಎನ್ನುತ್ತಾಳೆ. ತುಂಬಾ ಚೆನ್ನಾಗಿ ಮಾಡಿದೀಯಾ, ಆ ಭಾಗ್ಯ ಒಂದು ದಿನವೂ ನನಗೆ ಇಂಥ ಕಾಫಿ ಮಾಡಿಕೊಟ್ಟಿಲ್ಲ ಎಂದು ಶ್ರೇಷ್ಠಳನ್ನ ಹೊಗಳುತ್ತಾಳೆ. ಇದಷ್ಟೇ ಅಲ್ಲ, ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ತಾಂಡವ್ ಸ್ನಾನ ಮಾಡಿ ಬರುವಷ್ಟರಲ್ಲಿ ಬೆಡ್ ಮೇಲೆ ಪಂಚೆ ಶರ್ಟ್ ಎಲ್ಲ ಇಟ್ಟಿರ್ತಾಳೆ ಶ್ರೇಷ್ಠ. ಇದನ್ನ ನೋಡಿ ತಾಂಡವ್ ಇನ್ನೂ ಖುಷಿ ಆಗ್ತಾನೆ. ಊಟಕ್ಕೆ ಬಾಳೆ ಎಲೆ ಇಟ್ಟು ಬಗೆ ಬಗೆಯ ತಿಂಡಿಗಳನ್ನ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿರ್ತಾಳೆ. ತಾಂಡವ್ನ ಊಟಕ್ಕೆ ಕರೆದು ನಾನೇ ಮಾಡಿದ್ದು ಅಂತ ಬಿಲ್ಡಪ್ ತಗೊಳ್ಳೋಣ ಎಂದು ಅಂದ್ಕೊಳ್ತಾಳೆ. ಆದ್ರೆ ಇದೆಲ್ಲ ಆನ್ಲೈನ್ ಆರ್ಡರ್ ಮಾಡಿದ ಊಟ ಆಗಿದೆ. ಇವನನ್ನ ಸುಲಭವಾಗಿ ಬುಟ್ಟಿಗೆ ಹಾಕಬಹುದು ಎಂದು ಅಂದ್ಕೊಂಡು ಇಬ್ಬರು ಊಟ ಮಾಡ್ತಾರೆ. ಊಟದ ರುಚಿ ಕಂಡು ಶ್ರೇಷ್ಠ ಇದು ನಿಜವಾಗಿಯೂ ನೀನೇ ಮಾಡಿದ್ದ ಎಂದು ಪ್ರಶ್ನೆ ಮಾಡ್ತಾನೆ. ಸದ್ಯ ಈ ಸತ್ಯ ಗೊತ್ತಾಗುತ್ತಾ ಎಂಬುದು ಕುತೂಹಲ ಕೆರಳಿಸಿದೆ. ಅತ್ತ ಭಾಗ್ಯ ಕೂಡ ಮನೆಯಲ್ಲಿ ಸಂಕ್ರಾಂತಿ ಆಚರಿಸ್ತಾ ಇದ್ದಾಳೆ. ಆದ್ರೆ ಗಂಡ ಮನೆಯಲ್ಲಿ ಇಲ್ಲ. ಈ ಸಮಸ್ಯೆಯಲ್ಲಿ ಇದೆಲ್ಲ ಬೇಕಾ ಎಂದು ಭಾಗ್ಯ ಅಮ್ಮ ಹೇಳುತ್ತಾಳೆ. ನೆರೆಹೊರೆಯವರು ಭಾಗ್ಯ ಮನೆಗೆ ಬಂದು ಎಳ್ಳು ಬೆಲ್ಲ ಕೊಡ್ತಾರೆ. ತಾಂಡವ್ ಎಲ್ಲಿ ಕಾಣಿಸುತ್ತಿಲ್ಲ ಎಂದು ಕೇಳುತ್ತಾರೆ. ಆಗ ಮತ್ತೊಬ್ಬ ಮಹಿಳೆ, ನಿಮ್ಗೆ ವಿಷಯ ಗೊತ್ತಿಲ್ವಾ, ತಾಂಡವ ಆ ಶ್ರೇಷ್ಠ ಜೊತೆ ಮನೆ ಬಿಟ್ಟು ಹೋಗಿದ್ದಾನೆ ಎಂದು ಹೇಳ್ತಾರೆ. ಇದನ್ನು ಕೇಳಿ ಭಾಗ್ಯ ಹಾಗೂ ಮನೆಯವರಿಗೆ ಮತ್ತಷ್ಟು ದುಃಖವಾಗುತ್ತೆ.